ಅಡಿ ಮೆದು ಉಂಟು ಮಣ್ಣು, ಅದು ಬಿತ್ತು ಎಲ್ಲ ಕಂಪ್ಲೀಟ್ ಹುಡಿ ಹುಡಿ ಆಯ್ತು. ಈಗ ಈಗ ನಂದು ಎಲ್ಲ ಇನ್ಕಮ್ ಹೋಯಿತು, ಎಲ್ಲ ಐಟಮ್ಸ್ ಎಲ್ಲ ಪುಡಿ ಪುಡಿ ಆಗಿದೆ. ಕಬಟ್ ಹೋಗಿದೆ, ಒಂದು ಫ್ರಿಜ್ ಹೋಗಿದೆ, ಆ, ಮೇಲೆದ್ದು ಸೀಲಿಂಗ್ಸ್ ಹೋಗಿದೆ, ಎಲ್ಲ ಬಿಲ್ಡಿಂಗೇ ಡ್ಯಾಮೇಜ್ ಆಗಿದೆ ಟೋಟಲಿ. ಇದು ಐಟಮು ಎಲ್ಲ ಡ್ಯಾಮೇಜ್.
ಜಪ್ಪಿನಮೊಗರಿನಲ್ಲಿ ಕಾಮಗಾರಿ ವೇಳೆ ಮುಂಜಾಗ್ರತಾ ಕ್ರಮವನ್ನು ವಹಿಸದೆ ಚರಂಡಿ ಕಾಮಗಾರಿ ನಡೆಸಿದ ಪರಿಣಾಮ ಹಾಗೂ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಪ್ರಶಾಂತ್ ಡಿಸೋಜಾ ಎಂಬವರ ದಿನಸಿ ಅಂಗಡಿಯಲ್ಲಿ ನಷ್ಟ ಸಂಭವಿಸಿದೆ. ಮಳೆಯ ನೀರು ಚರಂಡಿಯಲ್ಲಿ ತುಂಬಿ ಅಂಗಡಿಯ ಒಳಭಾಗಕ್ಕೆ ನುಗ್ಗಿದ್ದು, ಅಂಗಡಿಯಲ್ಲಿದ್ದ ಫ್ರಿಡ್ಜ್ ಮತ್ತು ದವಸ ಧಾನ್ಯಗಳು, ಐಸ್ ಕ್ರೀಂ ಸಹಿತ ಇನ್ನಿತರ ವಸ್ತುಗಳು ಹಾಳಾಗಿದೆ. ಸುಮಾರು ಮೂರು ಲಕ್ಷದಷ್ಟು ನಷ್ಟವಾಗಿದ್ದು, ಸ್ಥಳಕ್ಕೆ ವಿಧಾನ ಪರಿಷತ್ ಸದಸ್ಯ ಐವನ್ ಡಿಸೋಜಾ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದರು. ಮಹಾನಗರ ಪಾಲಿಕೆ ಆಯುಕ್ತರು ಮತ್ತು ಈ ಕಾಮಗಾರಿಗೆ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಮಾತುಕತೆ ನಡೆಸಿ ಕೂಡಲೇ ಈ ಕಾಮಗಾರಿಯ ನಿರ್ಲಕ್ಷ್ಯತನವನ್ನ ಸರಿಪಡಿಸಬೇಕು, ಈ ವಿರುದ್ಧ ಕ್ರಮ ಕೈಗೊಳ್ಳಬೇಕು, ಇದಕ್ಕೆ ಸರಿಯಾದ ಪರಿಹಾರವನ್ನು ಒದಗಿಸಿಕೊಡಬೇಕು ಎಂದು ಒತ್ತಾಯಿಸಿದರು.
ನಿರ್ಲಕ್ಷ್ಯತನದಿಂದ ಸರ್ಕಾರಕ್ಕೂ ಕೆಟ್ಟ ಹೆಸರು ಬರ್ತಕ್ಕಂಥ ಪ್ರಶ್ನೆ ಆಗಿದೆ. ಹಾಗಾಗಿ ಅಧಿಕಾರಿಗಳೊಂದಿಗೆ ನಾನು ಮಾತಾಡಿದ್ದೇನೆ, ಇಂಜಿನಿಯರ್ಗಳ ಜೊತೆ ಮಾತಾಡಿದ್ದೇನೆ. ಕೂಡಲೇ ಇದನ್ನು ಸರಿ ಮಾಡಿಕೊಡ್ಬೇಕು ಮತ್ತು ಏನು ನಷ್ಟ ಆಗಿದೆ ಅದು ಕಾಂಟ್ರಾಕ್ಟ್ದಾರರು ಭರಿಸಿಕೊಡ್ಬೇಕು ಅಂತ ಹೇಳಿದ್ದೇನೆ. ಅದನ್ನು ಮಾಡ್ತಾರೆ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇದೊಂದು ಮಳೆಗಾಲ ಬರುವಂಥ ಈ ಸಂದರ್ಭದಲ್ಲಿ ಅನೇಕ ಕಡೆಗಳಲ್ಲಿ ಇಂಥ ಕೆಲಸಗಳು ಮಾಡುವಾಗ ಮುಂಜಾಗ್ರತಾ ಕ್ರಮ ವಹಿಸಿಕೊಳ್ಬೇಕು. ಎಲ್ಲೆಲ್ಲಿ ಕಾಮಗಾರಿ ಮಾಡ್ತೀರಿ ಅಲ್ಲಿ ರಸ್ತೆಯಲ್ಲಿ ನೀರು ನಿಂತ ಕಾಮಗಾರಿ ಮಾಡುವಾಗ ಒಂದು ಕಡೆ ಅದು ಕ್ಲೋಸ್ ಆಗಿರ್ತದೆ, ನೀರು ತುಂಬುತ್ತದೆ. ನೀರು ತುಂಬಿದಾಗ ಅಲ್ಲಿ ಏನು ಅನಾಹುತ ಆಗ್ಬೋದು, ಇದರ ಬಗ್ಗೆ ಮುಂಜಾಗ್ರತಾ ಕ್ರಮವನ್ನು ತೆಗೆದುಕೊಳ್ಬೇಕಂತೇಳಿ ನಾನು ನಮ್ಮ ಇಂಜಿನಿಯರ್ ಅವ್ರಿಗೆ ಹೇಳಿದ್ದೇನೆ, ಅಧಿಕಾರಿಗಳಿಗೆ ಹೇಳಿದ್ದೇನೆ.
ಮಾಜಿ ಕಾರ್ಪೊರೇಟರ್ ನಾಗೇಂದ್ರ ಕುಮಾರ್, ಉದಯ ಕೊಟ್ಟಾರಿ, ಸ್ಥಳೀಯ ವಾರ್ಡ್ ಅಧ್ಯಕ್ಷರಾದ ಸುಧಾಕರ್, ಪ್ರಾಣೇಶ್ ರಾವ್, ಸುರೇಶ್, ಪ್ರಶಾಂತ್, ಅಮರನಾಥ ಭಂಡಾರಿ ಉಪಸ್ಥಿತರಿದ್ದರು.